ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಯೇಸು ಕ್ರಿಸ್ತ ಗೆತ್ಸೆಮನೆ ಉದ್ಯಾನವನದಲ್ಲಿ ದೇವರ ಹತ್ರ ಬೇಡ್ಕೊಳ್ತಾನೆ. ಆತನನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಾಗ, ಬರುವ ಮುಂಚೆ ಈ ಥರದೊಂದು ಕಾನ್ಸ್ಪಿರಸಿ ಆಗಿದೆ ಅಂತಂದಾಗ ಗೆತ್ಸೆಮನೆ ಉದ್ಯಾನವನದಲ್ಲಿ ದೇವರನ್ನ ಬೇಡ್ಕೊಳ್ತಾನೆ, ಈ ಸಂಕಟದ ಬಟ್ಟಲ್ನ ಬಟ್ಟಲನ್ನು ನನಗೆ ಸಹಿಸಕ್ಕಾಗ್ತಾ ಇಲ್ಲ, ತಗೊಂಬಿಡು ದೇವರೇ, ಒಂದು ವೇಳೆ ತಗೊಳ್ಳಿಲ್ಲ ಅಂತಂದರೆ ನಿನ್ನ ಇಚ್ಛೆಯಂತೆ ಆಗಲಿ ಅಂತ ಹೇಳ್ತಾನೆ. ಆಮೇಲೆ ಅವರ ಶಿಷ್ಯರಿಗೆ ಹೇಳಿರ್ತಾನೆ, ನಿದ್ರೆ ಮಾಡಬೇಡಿ, ಎಚ್ಚರವಾಗಿದ್ದು ಪ್ರಾರ್ಥನೆಯನ್ನ ಮಾಡ್ತೀರಿ ಅಂತ ಹೇಳಿರ್ತಾನೆ. ಆದರೆ ಹೋಗಿ ನೋಡಿದ್ರೆ ಅವರೆಲ್ಲ ನಿದ್ರೆ ಮಾಡಿಬಿಟ್ಟಿರ್ತಾರೆ. ಬೈತಾನೆ, ಅಲ್ಲಯ್ಯ ನಾವು ನಾನು ನಿದ್ರೆ ಮಾಡಬೇಡಿ, ಎಚ್ಚರವಾಗಿರಿ ಅಂತಂದರೆ ನೀವು ನಿದ್ರೆ ಮಾಡಿಬಿಟ್ರಲ್ಲ, ಪ್ರಾರ್ಥನೆ ಮಾಡಿಕೊಂಡು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡೋ ಬದಲು. ಆಗ ಹೇಳ್ತಾನೆ, the spirit is willing but the flesh is weak ಅಂತ. ನಮ್ಮ ಚೈತನ್ಯವೇನೋ ಯಾವುದನ್ನೋ ಮಾಡಬೇಕು ಅಂತ ಬಯಸ್ತಾ ಇರ್ತದೆ, ಆದರೆ ಈ ಮಾಂಸ ಅಂದರೆ ಈ ದೈ ದೇಹ ದುರ್ಬಲವಾಗಿದೆಯಲ್ಲ ಅಂತ ಹೇಳ್ತಾರೆ. ನಾನು ಏನಿದು the spirit is willing but the flesh is weak ಅನ್ನೋದು ಯಾತಕ್ಕೆ ಹೇಳ್ತಾರೆ? ನಾನು ಮನಸ್ಸೇನೋ ಮಾಡ್ತೀನಿ, ಸ್ಪಿರಿಟ್ is willing, ಆದರೆ ಯಾಕೆ ಆ ಸಾಮರ್ಥ್ಯ ನನ್ನಲ್ಲಿ ಇಲ್ಲ, ದೌರ್ಬಲ ದುರ್ಬಲನಾಗಿದ್ದೀನಿ ಅಂತ. ಆಮೇಲೆ ಗಮನಿಸಿ ನೋಡಿದ್ರೆ ಈ ನಡುವೆ ನನಗೆ ಹೊಟ್ಟೆ ಬರೋಕ್ಕೆ ಶುರುವಾಗಿದೆ, ಹೆಚ್ಚು ದೂರ ಬೇರೆ ಬೇರೆ ಬೇಗ ಬೇಗ ಹೋಗೋಕ್ಕಾಗ್ತಾ ಇಲ್ಲ, ಪ್ಯಾಂಟ್ಗಳು ಶರ್ಟ್ಗಳು ಟೈಟ್ ಆಗಿದೆ, ಇನ್ನಾದ್ರೂ ಎಚ್ಚೆತ್ಕೊಬೇಕು, ದಿನಾ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ನಾಲ್ಕು ಕಿಲೋಮೀಟ್ರ್ ನಡಿಬೇಕು, ಹತ್ತು ಕಿಲೋಮೀಟ್ರ್ ನಡಿಬೇಕು, ಬಿಡದೆ ವ್ಯಾಯಾಮ ಮಾಡಬೇಕು ಅಂತ ಹೊಸ ಸಂಕಲ್ಪ, ಹೊಸ ವರ್ಷ ಬಂದಾಗ ಸಂಕಲ್ಪ ಏನೋ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಒಂದೆರಡು ದಿನ ಮಾಡ್ತೀವಿ, ಆಮೇಲೆ ಮತ್ತದೇ ನಿದ್ದೆ, ಮತ್ತದೇ ಆಲಸ್ಯ, ಮತ್ತದೇ ಬೇಜಾರು, ತತ್ ಹೋಗತ್ತಾ ಅಂತ ಚಿಕ್ಕದಾಗಿರೋ ಶರ್ಟು ಮತ್ತು ಪ್ಯಾಂಟಿನ ರಗಳೆ ಬಿಟ್ಬಿಟ್ಟು ಇನ್ನು ಮುಂದಿನ ಸೈಜು ಉಡುಪುಗಳಿಗೆ ಹೊರಟೋಗ್ಬಿಡ್ತೀವಿ. ಯಾಕೆ ಹಿಂಗಾಗತ್ತೆ? ನಾವು ಯಾವುದೋ ಒಂದು ರೆಸಲ್ಯೂಷನ್ ಮಾಡಿಕೊಂಡಿದ್ದರೂ ಕೂಡ ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಅದನ್ನು ಕಾರ್ಯರೂಪಕ್ಕೆ ತರದೇ ಇರುವಂತಹ ವಿಧಿ ಯಾವುದು? ಯಾವ್ದಾರ ಒಂದು ಇದೆಯಾ ವಿಧಿ ನಮ್ಮ ಹಣೆಯಲ್ಲಿ ಬರ್ದಿದೆಯಾ?
ಮ ಹಣೆ ಬರಹ ಅನ್ನೋದಿಲ್ಲ, ಮನೋಬರಹ ಅಂತಿದೆ. ಯಾವುದೋ ಒಂದು ಗುಣ, ಪ್ರತಿಭೆ, ದೌರ್ಬಲ್ಯ ಅಥವಾ ಸಾಮರ್ಥ್ಯ ಆ ವ್ಯಕ್ತಿಗೆ ರಕ್ತಗತವಾಗಿ ಬಂದಿದೆ ಅನ್ನೋದನ್ನ ಬಹಳಷ್ಟು ಜನ ಅನುವಂಶೀಯವಾಗಿ ಬಳುವಳಿ ಪಡೆದಿರೋ ಪಡೆದಿದ್ದಾರೆ ಅನ್ನೋ ಅರ್ಥದಲ್ಲಿ ಮಾ ಮಾತನ್ನ ಬಳಸ್ತಾ ಇರ್ತಾರೆ. ಜೆನೆಟಿಕ್ ಆಗಿ ಬಂದಿದೆ, ಅವನ ರಕ್ತದಲ್ಲಿ ಬಂದ್ಬಿಟ್ಟಿದೆ ಅಂತ ಹೇಳ್ತಾ ಇರ್ತಾರೆ. ಲೋಕಾರೂಢಿಯಾಗಿ ಆ ಮಾತೇನೋ ಸರಿ, ಆದರೆ ಮಾನಸಿಕವಾಗಿ ಮತ್ತು ಮನೋಜೈವಿಕವಾಗಿ ಅಂದರೆ ಬಯೋಸೈಕಾಲಜಿ ಆ್ಯಂಡ್ ನ್ಯೂರೋಸೈನ್ಸ್ ಅರ್ಥದಲ್ಲಿ ನಾವು ಈ ರಕ್ತಗತ ಅಂತ ಅನ್ನೋ ವಿಷಯನ ತಿಳ್ಕೊಳ್ಬೇಕಾಗಿದೆ. ಅದನ್ನು ತಿಳ್ಕೊಳ್ಬೇಕಾಗಿರೋದು ಬಗೆನೇ ಬೇರೆ ಇದೆ. ನಮ್ಮ ಮೆದುಳು, ನರಮಂಡಲ ಮತ್ತು ನಮ್ಮ ದೇಹದಲ್ಲಿ ನಡೆಯುವ ಹಾರ್ಮೋನುಗಳ ವ್ಯತ್ಯಾಸ ಹಾಗೂ ಮೆದುಳು ಸೇರಿದಂತೆ ದೇಹದ ಇತರ ಭಾಗಗಳಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗಳೂ ಕೂಡ ನಮ್ಮ ವರ್ತನೆ, ನಮ್ಮ ಆಲೋಚನೆ, ಚಟುವಟಿಕೆಗಳು, ಭಾವನೆಗಳ ಮೇಲೆ ಪ್ರಭಾವವನ್ನು ಬೀರ್ತವೆ. ಇದಕ್ಕೆ ಫಿಸಿಯಾಲಾಜಿಕಲ್ ಸೈಕಾಲಜಿ ಅಥವಾ ಬಿಹೇವಿಯರಲ್ ನ್ಯೂರೋಸೈನ್ಸ್ ಅಥವಾ ಸೈಕೋಬಯಾಲಜಿ ಅಂತ ಹೇಳ್ತಾರೆ. ಈ ಮೆದುಳಿಗೆ ವಕ್ರಿಸ್ಕೊಳ್ಳುವಂಥ ರೋಗಗಳಿವೆಯಲ್ಲ ಅಥವಾ ಉಂಟಾಗುವ ಗಾಯಗಳಿದೆಯಲ್ಲ, ಅವುಗಳು ವ್ಯಕ್ತಿಯ ವರ್ತನೆ ಮತ್ತು ಭಾವನೆ ಹಾಗೂ ವಿಚಾರಗಳ ಮೇಲೆ ಪ್ರಭಾವವನ್ನು ಬೀರ್ತವೆ. ಮನಸ್ಸಿನ ಮೆದುಳಿನಲ್ಲಿ ಆಗುವಂತಹ ಗಾಯಗಳು. ಅದೇ ರೀತಿಯಾಗಿ ವ್ಯಕ್ತಿಗಳು ಮಾಡುವ ಆಲೋಚನೆಗಳಿಂದ, ಅವರಲ್ಲಿ ಮೂಡುವಂತಹ ಭಾವನೆಗಳ ತೀವ್ರತೆಯಿಂದ ಮತ್ತು ನಿರಂತರವಾಗಿ ತೋರುವಂತಹ ವರ್ತನೆಗಳಿಂದಲೂ ಕೂಡ ಮೆದುಳಿನ ಮೇಲೆ ಪ್ರಭಾವವನ್ನು ಬೀರ್ತದೆ. ಅವರ ಮೆದುಳಿನಲ್ಲಿ ರಾಸಾಯನಿಕ ಕ್ರಿಯೆಗಳನ್ನು ಉಂಟು ಮಾಡ್ತದೆ. ಆ ರಾಸಾಯನಿಕ ಕ್ರಿಯೆಗಳು ಉಂಟಾದ ಮೇಲೆ ಅದು ನರಗಳ ಮೂಲಕ ದೇಹದ ಇತರ ಜೀವಕೋಶಗಳಿಗೆ ಸಂಕೇತಗಳನ್ನು ಕಳಿಸ್ತದೆ. ಅಂತಂದರೆ ನಮ್ಮ ವರ್ತನೆ, ಆಲೋಚನೆಗಳು, ಭಾವನೆಗಳು ಮೆದುಳಿನ ಮೇಲೆ ಪರಿಣಾಮ ಬೀರ್ತವೆ. ಮೆದುಳು ಕೂಡ ನಮ್ಮ ಆಲೋಚನೆ, ಭಾವನೆಗಳು, ವರ್ತನೆಗಳ ಮೇಲೆ ಪರಿಣಾಮ ಬೀರ್ತವೆ ಒಂದಕ್ಕೊಂದು ಪರಸ್ಪರ. ಈಗ ಕೆಡುಕಿನ ಆಲೋಚನೆಗಳಾಗಲಿ ಅಥವಾ ಬೇಡದಿರೋ ವರ್ತನೆಗಳಾಗಲಿ ಅಥವಾ ಸೋಮಾರಿತನವೇ ಆಗಲಿ, ಈ ಒಂಥರ ಲೆಥರ್ಜಿಕ್ ಇರೋಂತಹ ಆ್ಯಕ್ಟಿ ಆ್ಯಟಿಟ್ಯೂಡ್ ಅಥವಾ ನಡವಳಿಕೆಗಳು, ವರ್ತನೆಗಳಿರ್ತಾವಲ್ಲ, ಅಥವಾ ಈ ಕೋಪ ಮತ್ತು ಆಂಗ್ಸೈಟಿ ಅಂದರೆ ಆ ಇದು ಆತಂಕದಂತಹ ಭಾವೋದ್ವೇಗ, ಎಮೋಷನಲ್ ಆಗೋದು ಇರ್ತವಲ್ಲ, ಇವೆಲ್ಲವೂ ಕೂಡ ಶರೀರದ ಸಮಸ್ಯೆಗಳನ್ನು ಮತ್ತು ರೋಗಗಳನ್ನು ಹೆಚ್ಚಿಸುತ್ತವೆ. ಭಯ ಮತ್ತು ಮತ್ತು ಆಂಗ್ಸೈಟಿ ಇವೆಲ್ಲವೂ ಕೂಡ ಮೆದುಳಿನಲ್ಲಿ ಉಂಟು ಮಾಡುತ್ತದಲ್ಲ ರಾಸಾಯನಿಕ ಕ್ರಿಯೆಗಳು. ಯಾವುದೇ ಎದುರಾಗುವ ಪ್ರಸಂಗ ಹೆದರಿಸ್ತಾ ಇದೆ ಅಂತ ಅಂದಾಗ ಹೋರಾಡು ಅಥವಾ ಓಡು, ಫೈಟ್ ಆರ್ ಫ್ಲೈಟ್ ರೀತಿಯ ಪ್ರತಿಕ್ರಿಯೆಯನ್ನು ಉಂಟು ಮಾಡ್ತದೆ. ಅದನ್ನು ಮಾಡೋದಕ್ಕೆ ಮೆದುಳು ಪ್ರೇರೇಪಿಸ್ತದೆ.
ಈ ನಿರಂತರವಾಗಿ ಮಾಡುವಂಥ ಒಂದೇ ಬಗೆಯ ಒಂಥರ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಥಿಂಕಿಂಗ್ ಇರ್ತದಲ್ಲ, ಅವುಗಳು ದೇಹದ ಸ್ನಾಯುಗಳ ಮೇಲೆ ಕೂಡ ಸೆಟೆದುಕೊಳ್ಳುವಂಥ ಅಥವಾ ಕುಗ್ಗಿಸುವಂತಹ ಪರಿಣಾಮಗಳನ್ನು ಬೀರ್ತವೆ. ನನಗೆ ಸುಸ್ತಾಗಿದೆ, ನನ್ನ ಕೈನಲ್ಲಾಗಲ್ಲ, ಅಷ್ಟು ಕೆಲಸ ನನ್ನ ಶಕ್ತಿಗೆ ಮೀರಿದ್ದು, ಈ ಜೀವನ ತುಂಬ ಕಷ್ಟ, ಯಾರಿಗೆ ಬೇಕು ಈ ಗೋಳು, ಈ ಜನಗಳು ಸರಿ ಇಲ್ಲ, ನಾನು ಇದನ್ನು ಮಾಡ್ತೀನಿ, ಇದು ನನ್ನ ಕೈಲಾಗತ್ತೆ, ಇವತ್ತು ಈ ಕೆಲಸ ಚೆನ್ನಾಗಾಗತ್ತೆ, ಇದಾಗಲ್ಲ, ಹೀಗೆ ಒಂದು ನಕಾರಾತ್ಮಕವಾದ ಆಲೋಚನೆಗಳಾಗಲಿ ಅಥವಾ ಸಕಾರಾತ್ಮಕವಾದ ಆಲೋಚನೆಗಳಾಗಲಿ ಎರಡೂ ಕೂಡ ಮೆದುಳಿನಲ್ಲಿ ಅದಕ್ಕೆ ತಕ್ಕಂತಹ ರಾಸಾಯನಿಕ ಕ್ರಿಯೆಗಳನ್ನ ಉಂಟು ಮಾಡ್ತಿರ್ತವೆ ಮತ್ತು ಅದರಂತೆಯೇ ದೇಹದಲ್ಲಿ ಇತರ ಜೀವಕೋಶಗಳಿಗೂ ಕೂಡ ಸಂದೇಶಗಳನ್ನು ಮತ್ತು ಪ್ರೇರಣೆಗಳನ್ನು ಕೊಡ್ತಾ ಹೋಗ್ತವೆ. ಅದನ್ನು ಮರಿಬಾರ್ದು. ಆಲೋಚನೆಗಳು, ಥಿಂಕಿಂಗ್ ಮತ್ತು ಭಾವನೆಗಳು, ಫೀಲಿಂಗ್ಸ್, ಇವೆರಡೂ ನಮ್ಮ ಶರೀರದ ಜೈವಿಕ ಭಾಗಗಳೇ ಆಗಿವೆ ಎಂಬುದನ್ನು ಯಾವತ್ತೂ ಮರಿಬಾರ್ದು. ಮೆದುಳು ನಮ್ಮದೇ ಆದ ಆಲೋಚನೆಗಳಿಂದ ಮತ್ತು ಅಂತಹ ಆಲೋಚನೆಗಳನ್ನು ಹುಟ್ಟಿಸುವಂತಹ ಈ ಕೌಟುಂಬಿಕ ಸಾಮಾಜಿಕ ಪರಿಸರಗಳಿಂದ ಸದಾ ಸಿಗ್ನಲ್ಸ್ಗಳನ್ನು ಪ್ರೇರಣೆಯಾಗಿ ಪ್ರಚೋದನೆಯಾಗಿ ಪಡ್ಕೊಳ್ತಾನೆ ಇರ್ತವೆ. ಯಾವಾಗ ಆ ಪ್ರಚೋದನೆಗಳು ಸ್ವೀಕರಿಸುವಂಥ ನಮ್ಮ ಆಲೋಚನೆಯ ಗ್ರಹಿಕೆಗಳಿದೆಯಲ್ಲ, ಅವುಗಳಲ್ಲಿ ಅವುಗಳಿಂದ ಉಂಟಾಗುವ ಭಾವನೆಗಳಿರ್ತವಲ್ಲ, ಅವುಗಳು ಪದೇ ಪದೇ ರಿಪೀಟ್ ಆಗ್ತಾ ಇರ್ತವೆಲ್ಲ, ಆಗ ಮೆದುಳು ಕೂಡ ಅದಕ್ಕೆ ತಕ್ಕಂತಹ ರಾಸಾಯನಿಕ ದ್ರವ್ಯಗಳನ್ನು ಉಂಟು ಮಾಡಿ ದೇಹಕ್ಕೆ ಪ್ರಚೋದನೆಗಳನ್ನು ಕಳಿಸೋದು ಸಾಮಾನ್ಯ ಆಗಿಬಿಡ್ತದೆ. ಈ ಪ್ರಚೋದನೆ ಮತ್ತು ಪ್ರತಿಕ್ರಿಯೆ ಇವುಗಳ ಸತತವಾದ ಚಟುವಟಿಕೆಗಳ ರೂಢಿ ಸ್ಥಿರ ಆಗ್ತಿದ್ದಂಗೆ, ಆ ಹ್ಯಾಬಿಟ್ ಫಾರ್ಮ್ ಆಗಿ ಇದ್ದಂತೆಯೇ ಅದು ಆ ವ್ಯಕ್ತಿಯ ಸ್ವಭಾವ ಆಗೋಗತ್ತೆ. ಮೆದುಳಿನಲ್ಲಿ ಇಂತಹ ಕೆಮಿಕಲ್ ಆ್ಯಕ್ಷನ್ಸ್ ಆ್ಯಂಡ್ ರಿಯಾಕ್ಷನ್ಸ್ ಇರುತ್ತಲ್ಲ, ಆ ನಿರಂತರವಾಗಿ ನಡೀತಾ ಇರ್ತದಲ್ಲ, ಆ ಪ್ರಕ್ರಿಯೆಯ ಭಾಗವನ್ನೇ ನಾವು ರಕ್ತಗತ ಅಂತ ಅನ್ನೋದು. ಹಿಂದಿನವರಿಗೆ ಈ ಮಾಹಿತಿಯ ಕೊರತೆಯಿಂದಾಗಿ ಮೆದುಳಿನ ಈ ಪ್ರಭಾವವನ್ನೇ ರಕ್ತಗತ ಅಂತಿದ್ರು. ಆ ಗುಣ ರಕ್ತದಲ್ಲೇ ಬಂದುಬಿಟ್ಟಿದೆ ಅಂತ ಇದ್ದಿದ್ದು ಇದನ್ನೇ. ಯೇಸು ತಾನು ಬಂಧಿತನಾಗುವೆ, ತನಗೆ ಮುಂದೆ ಕೆಟ್ಟ ಪ್ರಮಾಣದ ತೊಂದರೆಗಳು ಕಾಡಿವೆ ಅಂತ ತಿಳಿದಾಗ ಗೆತ್ಸೆಮನೆಯಲ್ಲಿ ವ್ಯಾಕುಲನಾಗ್ತಾನೆ, ಮತ್ತೆ ಆತಂಕಕ್ಕೆ ಒಳಗಾಗ್ತಾನೆ. ಆ ಹೊತ್ತಿನ ಹಿಂಬಾಲಕರಲ್ಲಿ ಯಾರೂ ಹೇಳ್ಕೊಳ್ಳುವಂಥ ಬುದ್ಧಿವಂತರಾಗಲಿ, ವಿದ್ಯಾವಂತರಾಗಲಿ, ಸಾಮಾಜಿಕವಾಗಿ ಉನ್ನತ ಸ್ಥಾನಮಾನ ಇರುವಂಥವರಾಗಲಿ ಯಾರೂ ಅವನ ಗುಂಪಿನಲ್ಲಿ ಇರೋದಿಲ್ಲ. ಎಲ್ಲರಿಗೂ ಪ್ರಾರಂಭದಿಂದನೇ ಪಾಠ ಮಾಡಬೇಕಾಗಿತ್ತು ಪಾಪ ಯೇಸು. ತಾನು ತೊಂದರೆಗೆ ಒಳಗಾಗ್ತಿದ್ದೀನಿ ಅಂತ ತಿಳಿದಾಗ ಶಿಷ್ಯರಿಗೆ ಹೇಳ್ತಾನೆ, ನಾನು ಪ್ರಾರ್ಥನೆ ಮುಗಿಸಿ ಬರುವವರೆಗೂ ಒಂದು ಗಂಟೆ ಎಚ್ಚರಿಕೆಯಿಂದ ಇರಿ, ನಿದ್ರೆ ಹೋಗಬೇಡಿ ಅಂತ. ಆದರೆ ಯೇಸು ಪ್ರಾರ್ಥನೆ ಮುಗಿಸಿ ಬರೋಷ್ಟರಲ್ಲಿ ಅವನ ಶಿಷ್ಯರೆಲ್ಲ ಗಾಢ ನಿದ್ರೆಯಲ್ಲಿ ಮಲಗಿ ಮಲಗಿಬಿಟ್ಟಿರ್ತಾರೆ.
ಯೇಸುಗೆ ಬೇಸರನೂ ಆಗ್ತದೆ, ಹತಾಶೆನೂ ಆಗ್ತದೆ. ಹೇಳ್ತಾನೆ, ಚೈತನ್ಯವೇನೋ ಮಾಡಲು ಬಯಸುವುದು, ಆದರೆ ದೇಹವು ದುರ್ಬಲ ಎಂದು ನೊಂದು ನುಡಿತಾನೆ. ಅಂದರೆ ಅವನಿಗೆ ಗೊತ್ತಿರುತ್ತೆ, ಇದು ಪಾಪ ಇವ್ರ ಕೈನಲ್ಲಿ ಆಗ್ತಾ ಇಲ್ಲ, it has become habitual, biological ಆಗೋಗ್ಬಿಟ್ಟಿದೆ ಇವರಿಗೆ ಈ ಎಚ್ಚರಿಕೆ ಇಲ್ಲದೆ ಇರೋದು ಅಂತ. ಎಚ್ಚರವಿರಬೇಕು ಅಂತ ಮನಸ್ಸು ಅಂದುಕೊಳ್ಳುತ್ತೆ, ಆದರೆ ನಿದ್ರೆಗೆ ಜಾರುವಂತಹ ರೂಢಿಗೆ ದೇಹ ಇರತ್ತಲ್ಲ, ಅದು ಮನಸ್ಸು ಬಯಸ್ದಂಗೆ ವರ್ತಿಸೋಲ್ಲ. ತನ್ನ ಹಳೆಯ ರೂಢಿಯಂತೆ ಮೆದುಳು ತನ್ನ ಸಂಕೇತಗಳನ್ನು ದೇಹಕ್ಕೆ ಕಳಿಸ್ತಾ ಹೋಗ್ತದೆ. ಮನಸ್ಸಿಗೆ ಹಳತರ ರೂಢಿ ಸದಾ ಶಕ್ತಿಶಾಲಿಯಾಗಿರ್ತದೆ. ಆ ಹಳೆಯ ರೂಢಿಯನ್ನು ಮಂಕುಗೊಳಿಸುವಷ್ಟು ಅಥವಾ ಚಿಕ್ಕದಾಗುವಷ್ಟು ಹೊಸ ರೂಢಿಯನ್ನ ರೂಢಿಸಿಕೊಂಡರೆ, ಅಭ್ಯಾಸ ಮಾಡಿಕೊಂಡ್ರೆ ಈ ಹಳೆಯ ರೂಢಿಯನ್ನ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯ. ಆದರೆ ಅದಷ್ಟು ಸುಲಭ ಅಲ್ಲ. ನಮ್ಮ ಮೆದುಳಿಗೆ ಎಂತಹ ಪ್ರೇರಣೆಗಳನ್ನ ನಾವು ನಮ್ಮ ಭಾವನೆ ಮತ್ತು ಆಲೋಚನೆಗಳಿಂದ ನೀಡ್ತಿರ್ತೇವೆ, ಹೊರಗಿನಿಂದ ಎಂತಹ ಪ್ರಚೋದನೆಗಳನ್ನ ಪಡಿತಿರ್ತೇವೆ ಅಂತ ಗುರುತಿಸ್ಕೊಳ್ತೀವಿ. ಹಾಗೆ ಗುರುತಿಸ್ಕೊಂಡು ರಕ್ತಗತವಾಗಿರುವಂತಹ ಲಿಮಿಟೇಷನ್ಸ್ನ, ದೌರ್ಬಲ್ಯಗಳನ್ನು ನಿವಾರಿಸ್ಕೊಳ್ಳೋದ್ರಲ್ಲಿ ನಾವು ಮಾಡಬೇಕಾಗಿರುವಂತಹ, ಇಡಬೇಕಾಗಿರುವಂತಹ ಮೊಟ್ಟ ಮೊದಲ ಹೆಜ್ಜೆ, ನಮ್ಮನ್ನು ನಾವು ಗಮನಿಸ್ಕೊಳ್ಬೇಕು, ನಮ್ಮ ಇತಿಮಿತಿಗಳನ್ನು ಗುರುತಿಸ್ಕೊಳ್ಬೇಕು. ಮೆದುಳಿಗೆ ಹ್ಯಾಬಿಚುಯಲ್ ಆಗೋಗಿರ್ತದೆ, ರೂಢಿಯಾಗೋಗಿರ್ತದೆ, ಒಂದು ಬಗೆಯ ಆರಾಮಾಗಿರ್ಬೇಕು, ಅದಕ್ಕೆ ಶಾರ್ಟ್ ಕಟ್ ಇರಬೇಕು, ಹೊಸ ಹೊಸ ಪ್ರಯೋಗಗಳು ಮಾಡೋದಕ್ಕೆ ಅದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಉದ್ದೇಶಪೂರ್ವಕವಾಗಿ ಹೊಸ ಥರ ರೂಢಿಯನ್ನು ಮಾಡಿಸಿ, spirit is willing but the flesh is weak ಅನ್ನೋ ಮಾತನ್ನು ತೆಗೆದಾಕಬೇಕು. ನಮ್ಮ ಫ್ಲೆಶ್ನ ಕೂಡ ಬರೀ ಮನಸ್ಸನ್ನು ಮಾತ್ರ ಅಲ್ಲ ತರಬೇತುಗೊಳಿಸುವುದು, ನಮ್ಮ ದೇಹವನ್ನು ಕೂಡ ತರಬೇತುಗೊಳಿಸಿಕೊಳ್ಳುವುದು. ದೇಹಕ್ಕೂ ವ್ಯಾಯಾಮ ಬೇಕು, ತರಬೇತಿ ಬೇಕು, ಮನಸ್ಸಿಗೂ ವ್ಯಾಯಾಮ ಬೇಕು, ತರಬೇತಿ ಬೇಕು. ಇಂತಹ ತರಬೇತಿ ಹೊಂದಿರುವ ಮನಸ್ಸು ಮತ್ತು ದೇಹಗಳು ನಮ್ಮನ್ನು ವ್ಯಕ್ತಿಗತವಾಗಿ ಮತ್ತು ಸಮಾಜವನ್ನು ಸಂಕಲಿತವಾಗಿ ಆರೋಗ್ಯವಾಗಿಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಮಾಡೋಣ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.